ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮ ಲಕ್ಷ್ಮಣರು ಶಬರಿಯಾಶ್ರಮಕ್ಕೆ ಹೋದುದು, ಶಬರಿಯು ಅವರನ್ನು ಪೂಜಿಸಿ ಅಲ್ಲಿ ಮತಂಗ ಶಿಷ್ಯರ ಆಶ್ರಮವೇ ಮೊದಲಾದವನ್ನು ತೋರಿಸಿ ತಾನು ಪರಮಪದಕ್ಕೆ ಹೋದುದು ಎಂಬ 74ನೆಯ ಸರ್ಗಕ್ಕೆ ಸ್ವಾಗತ. ರಾಜಪುತ್ರರಾದ ಆ ರಾಮಲಕ್ಷ್ಮಣರಿಬ್ಬರು ಪಶ್ಚಿಮಾಭಿಮುಖವಾಗಿ ಹೊರಟು ಕಬಂಧನು ತೋರಿಸಿದ ಮಾರ್ಗವನ್ನೇ ಹಿಡಿದು ಪಂಪಾ ಸರೋವರದ ಕಡೆಗೆ ಪ್ರಯಾಣ ಮಾಡುತ್ತಿದ್ದರು. ಅಲ್ಲಲ್ಲಿ ಪರ್ವತಗಳ ಮೇಲೆ ಜೇನನ್ನು ತೊಟ್ಟಿಕ್ಕುತ್ತಿರುವ ಫಲವೃಕ್ಷಗಳನ್ನು ನೋಡಿ ಆನಂದಿಸುತ್ತಾ ಸುಗ್ರೀವನನ್ನು ನೋಡುವ ಕುತೂಹಲದಿಂದ ಆತುರಗೊಂಡು ಮುಂದೆ ಹೊರಟರು. ಕೊನೆಗೆ ಅವರು ಪಂಪಾ ಸರಸ್ಸಿನ ಪಶ್ಚಿಮ ತೀರವನ್ನು ಸೇರಿ ಅಲ್ಲಿ ರಮಣೀಯವಾದ ಶಬರಿಯಾಶ್ರಮವನ್ನು ಕಂಡರು. ಅನೇಕ ವೃಕ್ಷ ಸಮೂಹದಿಂದ ಪರಿವೃತವಾದ ಆ ಆಶ್ರಮದ ಸೊಗಸನ್ನು ನೋಡಿ ಆಶ್ಚರ್ಯಪಡುತ್ತಾ ಶಬರಿಯ ಸಮೀಪಕ್ಕೆ ಬಂದರು. ಆಗ ಯೋಗಸಿದ್ಧಿಯಲ್ಲಿದ್ದ ಶಬರಿಯು ರಾಮ ಲಕ್ಷ್ಮಣರನ್ನು ಕಂಡುಡನೆ ದಿಗ್ಧನೆ ಎದ್ದು ನಿಂತು ಕೈ ಮುಗಿದು ರಾಮನ ಪಾದಗಳಿಗೆ ನಮಸ್ಕರಿಸಿ ಆಮೇಲೆ ಲಕ್ಷ್ಮಣನ ಪಾದಗಳಿಗೂ ನಮಸ್ಕರಿಸಿದಳು. ಆಮೇಲೆ ಅವರಿಗೆ ಯಥಾವಿಧಿಯಾಗಿ ಅರ್ಘ್ಯಪಾದ್ಯಗಳನ್ನು ಆಚಮನೀಯವನ್ನು ಕೊಟ್ಟಳು. ಆಗ ರಾಮನು ವ್ರತನಿಷ್ಠಳಾದ ಆ ಸನ್ಯಾಸಿನಿಯನ್ನು ನೋಡಿ, ಎಲೈ ತಪಸ್ವಿನಿ, ನೀನು ತಪೋ ವಿಘ್ನಗಳೆಲ್ಲವನ್ನು ಜಯಿಸಿರುವೆಯಷ್ಟೇ, ನಿನ್ನ ತಪಸ್ಸು ವೃದ್ಧಿ ಹೊಂದುತ್ತಿರುವುದಷ್ಟೇ, ಕೋಪವನ್ನು ನಿದ್ರಾಹಾರಗಳನ್ನು ಅಡಗಿಸಿಕೊಂಡಿರುವೆಯ, ಚಾಂದ್ರಾಯಣಾದಿ ವ್ರತಗಳೆಲ್ಲವನ್ನು ಮುಗಿಸಿರುವೆಯ, ನಿನ್ನ ಮನಸ್ಸು ನಿಶ್ಚಿಂತವಾಗಿರುವುದಷ್ಟೇ, ನೀನು ನಡೆಸಿದ ಗುರು ಶುಶ್ರೂಷೆಗಳೆಲ್ಲವೂ ಸಫಲವಾಗಿರುವವಲ್ಲವೇ ಎಂದನು. ಇದನ್ನು ಕೇಳಿ ತಪಸ್ಸಿದ್ಧಿಯುಳ್ಳವಳಾಗಿಯೂ ಸಿದ್ಧರಿಂದ ಗೌರವಿಸಲ್ಪಡತಕ್ಕವಳಾಗಿಯೂ ಇರುವ ಆ ವೃದ್ಧ ಸನ್ಯಾಸಿನಿಯು ರಾಮನ ಮುಂದೆ ನಿಂತು, ಮಹಾತ್ಮನೇ, ನಿನ್ನ ದರ್ಶನದಿಂದ ಈಗಲೇ ನನ್ನ ತಪಸ್ಸು ಪರಿಪಕ್ವವಾಯಿತು, ನನ್ನ ವ್ರತಾದಿಗಳೆಲ್ಲವೂ ಈಗಲೀಗ ಸಫಲವಾದವು. ಎಲೈ ಪುರುಷೋತ್ತಮನೇ, ನೀನು ಸಮಸ್ತ ದೇವತೆಗಳಿಗಿಂತಲೂ ಮಿಗಿಲೆನಿಸಿರುವೆ, ಅಂದರೆ ನೀನು ವಿಷ್ಣು ಸ್ವರೂಪನಾಗಿರುವೆ. ನಿನ್ನನ್ನು ಆರಾಧಿಸುವುದರಿಂದ ಈಗ ನನ್ನ ಜನ್ಮವು ಸಫಲವಾಯಿತು. ಈಗ ನನ್ನ ಗುರುಗಳು ವಿಶೇಷ ಪೂಜ್ಯರೆನಿಸಿಕೊಂಡರು. ನಾನು ಅವರಿಗೆ ಮಾಡಿದ ಶುಶ್ರೂಷೆಯು ಈಗಲೇ ಸಫಲವಾಯಿತು. ಇನ್ನು ನನಗೆ ಪರಮಪದವು ಸಿದ್ಧಿಸಿದಂತೆಯೇ ಹೊರತು ಬೇರೆಯಲ್ಲ. ಎಲೈ ರಘುವಂಶೋತ್ತಮನೇ, ಪ್ರಸನ್ನವಾದ ನಿನ್ನ ಕಟಾಕ್ಷ ವೀಕ್ಷಣದಿಂದಲೇ ನನ್ನ ಪಾಪಗಳೆಲ್ಲವೂ ಹೋಗಿ ಪರಿಶುದ್ಧಳಾದೆನು. ನಿನ್ನ ಅನುಗ್ರಹದಿಂದ ಅಕ್ಷಯವಾದ ಪುಣ್ಯಲೋಕಗಳನ್ನು, ಅಂದರೆ ಪುನರಾವೃತ್ತಿಯಿಲ್ಲದ ಪರಮ ಪದವನ್ನು ಹೊಂದುವೆನು.
ಮತಂಗ ಶಿಷ್ಯರು ನನಗೆ ಆಚಾರ್ಯರು. ಬಹುಕಾಲದವರೆಗೆ ನಾನು ಅವರನ್ನು ಉಪಚರಿಸುತ್ತಿದ್ದೆನು. ನೀನು ಚಿತ್ರಕೂಟಕ್ಕೆ ಬಂದಾಗಲೇ ಅವರು ವಿಮಾನವನ್ನೇರಿ ಇಲ್ಲಿಂದ ದಿವ್ಯ ಲೋಕಗಳಿಗೆ ಹೊರಟು ಹೋದರು. ಅವರು ಧರ್ಮಗಳನ್ನು ಬಲ್ಲವರು ಮತ್ತು ಭವಿಷ್ಯದ್ ವೃತ್ತಾಂತಗಳನ್ನು ಕಂಡುಕೊಳ್ಳಬಲ್ಲ ಮಹಾಮಹಿಮೆಯುಳ್ಳವರು. ಆದುದರಿಂದ ನನ್ನಂತವಳಿಗೆ ಭಗವತ್ಪ್ರಾಪ್ತಿಯಾಗುವ ಯೋಗವಿಲ್ಲದಿದ್ದರೂ ಆಚಾರ್ಯ ಪ್ರಸಾದದಿಂದ ಭಗವದನುಗ್ರಹವನ್ನು ಸಂಪಾದಿಸಿ ಅದರಿಂದಲೇ ಸದ್ಗತಿಯನ್ನು ಹೊಂದುವೆನೆಂಬುದನ್ನು ತಿಳಿದು ಅವರು ಮೊದಲೇ ನನಗೆ, ರಾಮನು ನಿನ್ನನ್ನು ನೋಡುವುದಕ್ಕಾಗಿ ಪವಿತ್ರವಾದ ಈ ಆಶ್ರಮಕ್ಕೆ ಬರುವನು. ಆಗ ನೀನು ರಾಮನನ್ನು ಅವನ ತಮ್ಮನಾದ ಲಕ್ಷ್ಮಣನನ್ನು ಸತ್ಕರಿಸಿ ಬರಮಾಡಿಕೊಂಡು ಆತಿಥ್ಯಗಳನ್ನು ನಡೆಸಿದರೆ ಆತನ ದರ್ಶನದಿಂದ ನಿನಗೆ ಅಕ್ಷಯವಾದ ಲೋಕಗಳೆಲ್ಲವೂ ಸಿದ್ಧಿಸುವವು ಎಂದು ಹೇಳಿರುವರು. ಎಲೈ ಪುರುಷ ಶ್ರೇಷ್ಠನೇ, ಅದರಂತೆಯೇ ನಾನು ನಿನಗಾಗಿ ಈ ಪಂಪಾತೀರದಲ್ಲಿ ಹುಟ್ಟಿದ ಬಗೆ ಬಗೆಯ ಫಲಮೂಲಾದಿ ವನ್ಯ ಪದಾರ್ಥಗಳನ್ನು ಸಂಗ್ರಹಿಸುತ್ತಿರುವೆನು ಎಂದಳು. ಧರ್ಮಾತ್ಮನಾದ ರಾಮನು ಈ ಮಾತನ್ನು ಕೇಳಿ ಸಂತೋಷಿಸಿ, ಅವಳು ಕೇವಲ ಹೀನವಾದ ಬೇಡರ ಜಾತಿಯಲ್ಲಿ ಹುಟ್ಟಿದರು ಆಚಾರ್ಯಾನುಗ್ರಹದಿಂದ ಪಡೆದ ಉತ್ತಮ ಜ್ಞಾನದಿಂದ ಜ್ಞಾನಾನುಸಂಧಾನದಲ್ಲಿಯೇ ನಿಂತ ಆಕೆಯನ್ನು ನೋಡಿ, ಎಲೆ ಶಬರಿ, ನಾನು ಕಬಂಧನ ಮುಖದಿಂದ ಮಹಾತ್ಮನಾದ ಮತ್ತು ನಿನ್ನ ಗುರುವಾದ ಮತಂಗ ಮಹಾಮುನಿಯ ಪ್ರಭಾವವನ್ನು ಮೊದಲೇ ಕೇಳಿರುವೆನು. ಆದರೆ ಈಗ ಅದನ್ನು ಪ್ರತ್ಯಕ್ಷವಾಗಿಯೂ ನೋಡಬೇಕೆಂದು ಕುತೂಹಲವಿರುವುದು. ನಿನಗೆ ಇಷ್ಟವಿದ್ದಲ್ಲಿ ಅದನ್ನು ತೋರಿಸು ಎಂದನು. ಇದನ್ನು ಕೇಳಿದ ಕ್ಷಣವೇ ಶಬರಿಯು ಅತಿ ಸಂತೋಷದಿಂದ ಆ ರಾಮಲಕ್ಷ್ಮಣರನ್ನು ಕರೆದುಕೊಂಡು ಹೋಗಿ ಅವರಿಗೆ ಆ ಮಹಾವನವೆಲ್ಲವನ್ನು ತೋರಿಸುತ್ತಾ ರಾಮನನ್ನು ಕುರಿತು, ಎಲೆ ರಘುನಂದನನೇ, ಇದೋ ನೋಡು, ಮಹಾಮೇಘದಂತೆ ಕಾಂತಿ ವಿಶಿಷ್ಟವಾಗಿ ಮೃಗಪಕ್ಷಿಗಳಿಂದ ತುಂಬಿದ ಈ ವನವೇ ಮತಂಗ ವನವೆಂದು ಲೋಕಪ್ರಖ್ಯಾತವಾಗಿರುವುದು. ಆತ್ಮವಿದರಾದ ನನ್ನ ಗುರುಗಳೆಲ್ಲರೂ ಈ ವನದಲ್ಲಿ ಮಂತ್ರಪೂತವಾದ ಗಂಗಾದಿ ಪುಣ್ಯತೀರ್ಥಗಳೆಲ್ಲವನ್ನು ಕರೆಸಿಟ್ಟಿರುವರು. ಇದು ಇಲ್ಲಿ ದೇವಪೂಜಾ ಸ್ಥಾನಗಳಾದ ವೇದಿಕೆಗಳು ಕಾಣುವವು ನೋಡು. ಈ ವೇದಿಕೆಗಳು ಪಶ್ಚಿಮದ ಕಡೆಗೆ ಸ್ವಲ್ಪವಾಗಿ ತಗ್ಗಿರುವುದನ್ನು ನೋಡಿದೆಯಾ? ನನ್ನಿಂದ ವಿಶೇಷವಾಗಿ ಪರಿಚರ್ಯೆಯನ್ನು ಹೊಂದುತ್ತಿದ್ದ ಆ ನನ್ನ ಗುರುಗಳು ಮುಪ್ಪಿನಿಂದ ನಡುಗುವ ತಮ್ಮ ಕೈಗಳಿಂದಲೇ ಎಷ್ಟೋ ದಿನಗಳವರೆಗೆ ಇವುಗಳನ್ನು ಪೂಜಿಸುತ್ತಿದ್ದರು. ಎಲೈ ರಾಮನೇ, ಅವರ ತಪಃಪ್ರಭಾವದಿಂದ ಈಗಲೂ ಎಣೆಯಿಲ್ಲದ ಕಾಂತಿಯುಳ್ಳ ಈ ವೇದಿಕೆಗಳು ತಮ್ಮ ತೇಜಸ್ಸಿನಿಂದ ದಿಕ್ಕುಗಳನ್ನು ಬೆಳಗುತ್ತಿರುವವು ನೋಡು. ನನ್ನ ಗುರುಗಳು ವ್ರತೋಪವಾಸಗಳಿಂದ ಬಳಲಿ ಸಂಚರಿಸುವುದಕ್ಕೂ ಶಕ್ತಿಯಿಲ್ಲದಿದ್ದಾಗ ಅವರು ಮನಸ್ಸಿನಲ್ಲಿ ಚಿಂತಿಸಿದ ಮಾತ್ರಕ್ಕೆ ಸಪ್ತ ಸಮುದ್ರಗಳು ತಾವಾಗಿ ಈ ಆಶ್ರಮಕ್ಕೆ ಬಂದಿರುವವು ನೋಡು.
ಅವರು ಈ ಸಪ್ತ ಸಮುದ್ರಗಳಲ್ಲಿ ಸ್ನಾನ ಮಾಡಿ ಬಂದು ಅಲ್ಲಲ್ಲಿ ಮರದ ಮೇಲೆ ಆರಿ ಹಾಕಿರುವ ನಾರುಮಡಿಗಳು ಈಗಲೂ ಒಣಗದಿರುವುದನ್ನು ನೋಡಿದೆಯಾ? ಆ ಮಹರ್ಷಿಗಳು ದೇವಾರ್ಚನೆಯನ್ನು ಮಾಡುವುದಕ್ಕಾಗಿ ನೈದಿಲೆ ಮೊದಲಾದ ಹೂಗಳನ್ನು ತಂದು ಕಟ್ಟಿದ ಈ ಪುಷ್ಪ ಮಾಲಿಕೆಗಳು ಈಗಲೂ ಬಾಡದಿರುವವು ನೋಡು. ಎಲೈ ಮಹಾತ್ಮನೇ, ನೀನು ಈ ವನವೆಲ್ಲವನ್ನು ನೋಡಿದುದಾಯಿತಷ್ಟೇ, ಕೇಳಬೇಕಾದುದೆಲ್ಲವನ್ನೂ ಕೇಳಿದೆ. ಇನ್ನು ನಾನು ನಿನ್ನ ಅನುಜ್ಞೆಯಿಂದ ಈ ದೇಹವನ್ನು ಬಿಟ್ಟು ಬಿಡಬೇಕೆಂದೆಳಸುವೆನು. ಆತ್ಮವಿದರಾದ ಆ ಮಹರ್ಷಿಗಳ ಸಮೀಪಕ್ಕೆ ಹೋಗಿ ಸೇರಬೇಕೆಂದು ನನಗೆ ಆಸೆಯಿರುವುದು. ಇದು ಯಾರ ಆಶ್ರಮವೋ, ಯಾರಿಗೆ ನಾನು ಪರಿಚರ್ಯೆಯನ್ನು ಮಾಡುತ್ತಿದ್ದೆನೋ ಅವರ ಬಳಿಗೆ ಹೋಗುವುದಕ್ಕೆ ನನಗೆ ಅನುಮತಿಯನ್ನು ಕೊಡು ಎಂದಳು. ಧರ್ಮಯುಕ್ತವಾದ ಈ ಮಾತನ್ನು ರಾಮಲಕ್ಷ್ಮಣರಿಬ್ಬರು ಕೇಳಿ ಆಶ್ಚರ್ಯಪಡುತ್ತಾ ಬಹಳ ಸಂತೋಷದಿಂದಿದ್ದರು. ಆಮೇಲೆ ರಾಮನು ವ್ರತನಿಷ್ಠಳಾದ ಆ ಪರಿವ್ರಾಜಿಕೆಯನ್ನು ನೋಡಿ, ಎಲೈ ತಪಸ್ವಿನಿ, ನೀನು ನನ್ನನ್ನು ಎಷ್ಟೋ ಭಕ್ತಿಯಿಂದ ಪೂಜಿಸಿದೆ, ನನಗೆ ಬಹಳ ಸಂತೋಷವಾಯಿತು. ಇನ್ನು ನೀನು ಸುಖವಾಗಿ ನಿನಗಿಷ್ಟ ಬಂದಂತೆ ಹೋಗಬಹುದು ಎಂದನು. ಜಟಾಧಾರಿಣಿಯಾಗಿ ನಾರುಮಡಿಯನ್ನೊಟ್ಟು ಕೃಷ್ಣಾಜಿನವನ್ನು ಮೇಲೆ ಹೊದೆದಿದ್ದ ಆ ಮುದಿ ಬೇಡತಿಯು ರಾಮನ ಅನುಜ್ಞೆಯನ್ನು ಪಡೆದ ಕ್ಷಣವೇ ತನ್ನ ಜೀರ್ಣವಾದ ದೇಹವನ್ನು ಬಿಟ್ಟು ಬಿಡಬೇಕೆಂದು ನಿಶ್ಚಯಿಸಿ ಅಗ್ನಿಯಲ್ಲಿ ಪ್ರವೇಶಿಸಿದಳು. ಉತ್ತರ ಕ್ಷಣದಲ್ಲಿಯೇ ಅಗ್ನಿಯಂತೆ ಜ್ವಲಿಸುತ್ತಿರುವ ದಿವ್ಯ ದೇಹವನ್ನು ಹೊಂದಿ ದಿವ್ಯಾಭರಣ ಭೂಷಿತಳಾಗಿ ದೇವಯೋಗ್ಯವಾದ ಪುಷ್ಪ ಚಂದನಗಳಿಂದ ಅಲಂಕೃತಳಾಗಿ ದೇವಯೋಗ್ಯವಾದ ಬಟ್ಟೆಯನ್ನು ಉಟ್ಟು ನೋಡುವವರಿಗೆ ಎಷ್ಟೋ ಪ್ರಿಯವಾದ ರೂಪದಿಂದ ಆ ಪ್ರದೇಶವೆಲ್ಲವನ್ನೂ ಬೆಳಗುತ್ತಾ ಆಗಲೇ ದಿವ್ಯ ಲೋಕವನ್ನು ಹೊಂದಿದಳು. ಹೀಗೆ ಶಬರಿಯು ತನ್ನ ಸಮಾಧಿಯಿಂದ ಪುಣ್ಯಾತ್ಮರಾದ ಆ ಮತಂಗ ಶಿಷ್ಯರು ವಿಹರಿಸುತ್ತಿದ್ದ ಪುಣ್ಯ ಸ್ಥಾನವನ್ನೇ ಸೇರಿದಳು. ಇಲ್ಲಿಗೆ 74ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.